ನಮಸ್ಕಾರ, welcome to my channel. ಇವತ್ತಿನ ವಿಶೇಷ ರೆಸಿಪಿ bendekayi chutney. ಆ್ಯಕ್ಚುಲಿ ಇದು ನೋಡ್ತಿದ್ರೆ ಬಾಯಲ್ಲಿ ನೀರು ಬರುತ್ತೆ. ಸೊ ಇದಕ್ಕೆ ಏನೇನು ಬೇಕಪ್ಪ ಅಂತಂದರೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಟೊಮೊಟೊ, ಬೆಂಡೆಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸೊ ಇದನ್ನೆಲ್ಲ ಏನು ಮಾಡ್ಬೇಕಂದ್ರೆ ಫಸ್ಟು ಒಂದು ಬಾಣಲಿ ಇಟ್ಟು ಬೆಂಡೆಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ್ಯಕ್ಚುಲಿ ಬೆಂಡೆಕಾಯಿ ಫ್ರೈ ಆದಷ್ಟು ಒಳ್ಳೆ ರುಚಿ ಕೊಡುತ್ತೆ. ಬೆಂಡೆಕಾಯಿ ಫ್ರೈ ಆಗ್ತಿಲ್ಲ ತೆಗೆದ್ಬಿಟ್ಟು ಒಂದು ಸೈಡಿಗೆ ಇಟ್ಕೊಳ್ಳಿ. ನಂತರ ಅದೇ ಬಾಣಲಿಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ, ಬೆಳ್ಳುಳ್ಳಿ, ಸ್ವಲ್ಪ ಲೈಟಾಗಿ ಎಣ್ಣೆ ಹಾಕೊಂಡು ಫ್ರೈ ಮಾಡಿರಿ. ಇದಾದಮೇಲೆ ಅದಕ್ಕೆ ಸ್ವಲ್ಪ ಲೈಟಾಗಿ ಒಂಚೂರು ಉಪ್ಪು ಹಾಕೊಳ್ಳಿ. ಉಪ್ಪು, ಸ್ವಲ್ಪ ಹುಣಸೆಹಣ್ಣು. ಅಂದರೆ ಜಾಸ್ತಿ ಹುಳಿ ಆದರೆ ಸರಿಯಾಗಿಲ್ಲ, ಯಾಕಂದರೆ ಟೊಮೊಟೊ ಬೇರೆ ಹಾಕಿರ್ತೀರಲ್ಲ. ಲೈಟಾಗಿ ಎಷ್ಟು ಬೇಕಷ್ಟು ಹುಣಸೆಹಣ್ಣು ಹಾಕ್ಕೊಂಡು ಫ್ರೈ ಮಾಡಿರಿ. ನಂತರ ಇದಕ್ಕೊಂದು ಸ್ವಲ್ಪ ಇದು ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಹಾಕಿ, ಫಸ್ಟಿಗೆ ಹಾಕಿದ್ರೆ ಇದಾಗುತ್ತೆ. ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಒಂದು ಸೈಡಿಗೆ ಎತ್ತಿಡಿ ಇದನ್ನು. ಆ್ಯಕ್ಚುಲಿ ಯಾಕಂದರೆ ಸ್ವಲ್ಪ ಈಗ ಮಿಕ್ಸಿಗೆ ಹಾಕಬೇಕು. ಮಿಕ್ಸಿಗೆ ಹಾಕೋದಕ್ಕಿಂತ ಆ್ಯಕ್ಚುಲಿ ಕೆಲವ್ರ ಮನೆಗೆ ಕಲ್ಲಲ್ಲಿ ಚಟ್ನಿ ರುಬ್ತಾರೆ, ಅದರಲ್ಲಿ ರುಬ್ಬಿದ್ರೆ ಇನ್ನೂ ಒಳ್ಳೆ ರುಚಿ ಬರುತ್ತೆ. ಸೊ ನಾವು ನಮ್ಮ ಮನೇಲಿ ಅದಿಲ್ಲ ಅಂದ್ರಿಂದ ಹಾಗೆ ಮಿಕ್ಸಿಗೆ ಹಾಕ್ತಿದ್ದೀವಿ. ತಣ್ಣಗಾಗಬೇಕಂದ್ರೆ ಮಿಕ್ಸಿಗೆ ಹಾಕ್ಬೇಕಂದ್ರೆ ಹಾಕಿ ಬೆಂಡೆಕಾಯಿ ಹಾಕಿ ಉಪ್ಪು ನೋಡ್ಕೊಳ್ಳಿ. ಅದು ಒಂದು ಸತಿ ರುಬ್ಬಿದ್ಮೇಲೆ ಬೇಕಾದ್ರೆ ಇನ್ನು ಸ್ವಲ್ಪ ಹಾಕ್ಕೋಬೋದು. ನೋಡಿರಿ, ಫೈನಲಿ ಈ ಥರ ಆಗಿದೆ. ಒಳ್ಳೆ ರುಚಿ ಇದೆ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ.